ಬ್ರಹ್ಮಾವರ ತಾಲೂಕು ಕುಂಜಾಲುವಿನಲ್ಲಿ ಹಸುವಿನ ರುಂಡ ಎಸೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಮುಖಂಡರಿಂದ ಎಸ್ಪಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿಯಲ್ಲಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ ಮುಸ್ಲಿಂ ಮುಖಂಡರು ಕೋಮು ಸೌಹಾರ್ದತೆ ಕಾಪಾಡುವಂತೆ ಆಗ್ರಹಿಸಿದ್ರು. ಬಳಿಕ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದ ಸರ್ಫುದ್ದೀನ್ ಮಾತನಾಡಿ, ಜಿಲ್ಲಾ ಮುಸ್ಲಿಂ ಒಕ್ಕೂಟದಿಂದ ಮನವಿ ನೀಡಿದ್ದೇವೆ, ಕುಂಜಾಲು ಜಮಾತಿನವರು ಕೂಡ ಇಲ್ಲಿ ಇದ್ದೇವೆ. ದನದ ತ್ಯಾಜ್ಯ ರಸ್ತೆಗೆ ಎಸೆದವರು ಯಾರು ಎನ್ನುವುದು ಗೊತ್ತಿಲ್ಲ. ಯಾರೇ ಈ ಕೃತ್ಯ ಮಾಡಿದ್ರೂ ಕ್ರಮ ಕೈಗೊಳ್ಳಲು ಎಸ್ಪಿಗೆ ಮನವಿ ಮಾಡಿದ್ದೇವೆ. ಇಂತಹ ಘಟನೆಯಾದಾಗ ಮುಸ್ಲಿಮರ ಮೇಲೆ ಆರೋಪ ಬರತ್ತೆ, ಸೂಕ್ತ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದ್ದೇವೆ ಎಂದಿದ್ದಾರೆ.
ಏನು ಬ್ರಹ್ಮಾವರದ ಕುಂಜಾಲಿನಲ್ಲಿ ಒಂದು ದನದ ಒಂದು ರುಂಡವನ್ನಿಟ್ಟು ಏನು ನಮ್ಮ ಇಡೀ ಈ ಉಡುಪಿ ಜಿಲ್ಲೆಯ ಒಂದು ಸೌಹಾರ್ದ ಕೆಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಮಾನ್ಯ SP ಅವರಿಗೆ ನಮ್ಮ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ವತಿಯಿಂದ, ಉಡುಪಿ ಜಿಲ್ಲಾ ಅಲ್ಪಸಂಖ್ಯಾತರ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೇವೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ. ಆದಷ್ಟು ಬೇಗ ತಪ್ಪಿತಸ್ಥರನ್ನು ಹಿಡಿದು ಅವರಿಗೆ ತಕ್ಕಂಥ ಶಿಕ್ಷೆ ಕೊಡಬೇಕಂತ ಈಗಾಗಲೇ ಮನವಿ ಮಾಡಿಕೊಂಡಿದ್ದೇವೆ. ಎಲ್ಲೂ ಇಲ್ಲ ಕಸಾಯಿಖಾನೆ, ಇಡೀ ಉಡುಪಿ ಜಿಲ್ಲೆಯಲ್ಲಿ ಇಲ್ಲ. ಗೋಶಾಲೆ ಇರ್ಬೋದು, ಆದರೆ ಕಸಾಯ ಇಂಥ ಪ್ರಕರಣ 2-3 ನಡೆದೆ ಅಂತ ಕೇಳಿದ್ದೀವಿ. ಆದರೂ ಈ ಥರ ಎಲ್ಲೂ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಆಗಿರಲಿಲ್ಲ ಅಂತ ಯಾವುದೇ ಅಕ್ರಮ ಕಸಾಯಿಖಾನೆ ಇಡೀ ಉಡುಪಿ ಜಿಲ್ಲೆಯಲ್ಲಿ ಇಲ್ಲ. ಇಡೀ ನಮ್ಮ ಉಡುಪಿ ಜಿಲ್ಲೆಯ ಸೌಹಾರ್ದ ಇದೆ. ಅದರಲ್ಲೂ ವಿಶೇಷವಾಗಿ ಬ್ರಹ್ಮಾವರ ಭಾಗದಲ್ಲಿ ಕುಂಜಾಲೆ ಇರ್ಬೋದು ಅಥವಾ ಮಡಪಾಡಿ ಇರ್ಬೋದು, ಹಿಂದೂ ಮತ್ತು ಮುಸ್ಲಿಂ ಅತ್ಯಂತ ಅನ್ಯೋನ್ಯತೆ ಇದ್ದಾರೆ ಅಂತ ಯಾವುದೇ ಒಂದು ಇದು ಪರಿಸ್ಥಿತಿ ಅಲ್ಲಿ ಇಲ್ಲ. ಹಾಗಾಗಿ ನಮ್ಮ ವಿನಂತಿ ಏನಂದರೆ SP ಅವರ ಹತ್ರ ಮತ್ತು ನಿಮ್ಮ ಮಾಧ್ಯಮದವರ ಹತ್ರ ಇಂಥ ಒಂದು ಕೋಮು ಸೌಹಾರ್ದ ಕೆಡಿಸುವಂಥ ಅವಕಾಶ ಕೊಡಬಾರ್ದಂತ ನಾವು ಕೇಳ್ಕೊಳ್ತಿದ್ದೀವಿ.